Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ದೀರ್ಘಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ದೀರ್ಘಾಕ್ಷರಗಳು ಮೊದಲನೇದಾಗಿ ಕಾ. ಕಾ ಇಲ್ಲಿ ಕ ಅಂದರೆ ಕ ಪ್ಲಸ್ ಆ ಸೇರಿ ಕ ಆಗುತ್ತೆ. ಸೊ ಕ ವ್ಯಂಜನಕ್ಕೆ ಆ ಸ್ವರ ಸೇರಿದ್ರೆ ಕಾ. ಇದನ್ನು ನಾವು ದೀರ್ಘಾಕ್ಷರ ಅಂತ ಹೇಳ್ತೀವಿ. ಸೊ ಇದರಿಂದ ಪ್ರಾರಂಭವಾಗುವ ಎರಡು ಪದಗಳು ಕಾಪಾಡು. ಕ ಇಲ್ಲಿ ಕ, ಇಲ್ಲೂ ಕೂಡ ನೋಡಿ ಪ ಇಲ್ಲಿ ಪ, ಇದು ಕೂಡ ದೀರ್ಘಾಕ್ಷರ ಆಯಿತು. ನೆಕ್ಸ್ಟ್ ಡಾ ಕೊಂಬು ಡು, ಕಾಪಾಡು. ಮತ್ತು ಇನ್ನೊಂದು ಪದ ಅಂದರೆ ಕಾರಂಜಿ. ಕ ಇಲ್ಲಿ ಕ, ರ ಅನುಸ್ವಾರ ಜಾಗುಡಿಸು ಜಿ, ಕಾಪಾಡು ಕಾರಂಜಿ. ನೆಕ್ಸ್ಟ್ ಎರಡನೇ ಖಾ. ಎರಡನೇ ಖಾಯಿಂದ ಖಾರ. ಇದು ಕೂಡ ಖ ವ್ಯಂಜನಕ್ಕೆ ಆ ಸ್ವರ ಸೇರಿ ಖ ಆಗುತ್ತೆ. ಒಂದು ಖಾಯಿಂದ ಖಾರ ಆಯಿತು. ನೆಕ್ಸ್ಟ್ ಖಾನಾವಳಿ. ಖಾ ನಾ ಇಲ್ಲಿನ, ಇದು ಕೂಡ ದೀರ್ಘಾಕ್ಷರ. ವ ಳ ಗುಡಿಸು ಲಿ, ಖಾನಾವಳಿ. ನೆಕ್ಸ್ಟ್ ಕ ಖ ಆಯಿತು. ಈಗ ಗಾ. ಗಾ ಇಲ್ಲಿ ಗಾ, ಗ ವ್ಯಂಜನಕ್ಕೆ ಆ ಸ್ವರ ಸೇರಿ ಗಾ ಅಕ್ಷರ ಆಗುತ್ತೆ. ಗಾಯಿಂದ ಗಾಳಿ. ಗಾ ಲಾಗುಡಿಸು ಲಿ. ನೆಕ್ಸ್ಟ್ ಗಾಳಿಪಟ. ಗಾ ಇಲ್ಲಿ ಗಾ, ಳಿ ಪ ಟ, ಗಾಳಿ ಪಟ. ನೆಕ್ಸ್ಟ್ ಘಾ. ಘಾ ಇಲ್ಲಿ ಘ, ಇದನ್ನ ಮಹಾಪ್ರಾಣ ಘ ಅಂತಲೂ ಹೇಳ್ತೀವಿ. ಘ ವ್ಯಂಜನಕ್ಕೆ ಆ ಸ್ವರ ಸೇರಿ ಘ ಆಗುತ್ತೆ. ಘ ವ್ಯಂಜನಕ್ಕೆ ಘ ಸಾರಿ ಆ ಸ್ವರ ಸೇರಿ ಘ ಆಗುತ್ತೆ. ನೆಕ್ಸ್ಟ್ ಘ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಘಾಟು. ಘಾಟು ಒಂದಾಯಿತು ಅಂದರೆ ನೆಕ್ಸ್ಟ್ ಇನ್ನೊಂದು ಘಾಸಿ. ಘ ಸಾಗುಡಿಸು ಸಿ, ಘಾಸಿ. ನೆಕ್ಸ್ಟ್ ಘ ಘ ಆಯಿತು. ಈಗ ಚ. ಚಾಯಿಂದ ಚ ಇಲ್ಲಿ ಚ, ಚ ವ್ಯಂಜನಕ್ಕೆ ಆ ಸ್ವರ ಸೇರಿ ಚ ಆಗುತ್ತೆ. ಚಾಯಿಂದ ಚಾಮರ. ಚ ಇಲ್ಲಿ ಚ ಮ ರ, ಚಾಮರ. ನೆಕ್ಸ್ಟ್ ಇನ್ನೊಂದು ಪದ ಚಾವಡಿ.
ನೆಕ್ಸ್ಟ್ ಇನ್ನೊಂದು ಪದ ಛಾಪೆ. ಛ ಪ ಅಥವಾ ಪೆ. ನೆಕ್ಸ್ಟ್ ಎರಡನೇ ಛ. ಚ ವ್ಯಂಜನಕ್ಕೆ ಆ ಸ್ವರ ಸೇರಿ ಛ ಆಗುತ್ತೆ. ಛ ಅಕ್ಷರದ ಪದಗಳು ಛಾಯ, ಛಾತ್ರ. ಕ ಖ ಆಯಿತು, ಗ ಘ ಆಯಿತು, ಈಗ ಛ ಛಾನು ಆಯಿತು. ಜ ಜ ಇಲ್ಲಿ ಜ. ಜ ವ್ಯಂಜನಕ್ಕೆ ಆ ಸೇರಿ ಜ ಅಕ್ಷರ ಆಗುತ್ತೆ. ಜ ಇಂದ ಜಾತ್ರೆ. ಜ ಇಲ್ಲಿ ಜ, ತೇಗೆ ರಾವತ್ತು, ಜಾತ್ರೆ. ನೆಕ್ಸ್ಟ್ ಜಾಗ. ಜಾತ್ರೆ, ಜಾಗ. ನೆಕ್ಸ್ಟ್ ಝ, ಮಹಾಪ್ರಾಣ ಝ. ಝ ಪ್ಲಸ್ ಆ ಝ. ಝ ಇಂದ ಝಾನ್ಸಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೇಳ್ತೀವಲ್ಲ, ಝ ಇಂದ ಝಾನ್ಸಿ. ನೆಕ್ಸ್ಟ್ ಟಾ. ಟ ಇಲ್ಲಿ ಟ. ಟ ವ್ಯಂಜನಕ್ಕೆ ಆ ಸ್ವರ ಸೇರಿ ಟ ಆಗುತ್ತೆ. ಟ ಇಂದ ಪ್ರಾರಂಭವಾಗುವ ಪದಗಳು ಟಾಮಿ. Next top. Next ಮಹಾಪ್ರಾಣ ಠ. ಠ ಪ್ಲಸ್ ಆ ಠ. ಠ ಇಂದ ಠಾಣೆ. ಠ ಇಂದ ಠಾಣೆ. ಮತ್ತೊಂದು ಪದ ಠಾವು. ನೆಕ್ಸ್ಟ್ ಟ ಠ ಆಯಿತು. ಡಾ. ಡ್ ಪ್ಲಸ್ ಆ ಡಾ. ಡಾ ಇಂದ ಪ್ರಾರಂಭವಾಗುವ ಪದಗಳು ಡಾಬು ಮತ್ತು ಡಾಕು. ನೆಕ್ಸ್ಟ್ ಮಹಾಪ್ರಾಣ ಢ. ಢ ವ್ಯಂಜನಕ್ಕೆ ಆ ಸೇರಿ ಢ ಆಗುತ್ತೆ. ಢ ಇಂದ ಢಾಕ.
ನೆಕ್ಸ್ಟ್ ತಾ. ತಾಯಿಂದ ಪ್ರಾರಂಭವಾಗುವ ಪದಗಳು ತಾತ, ತಾರೀಖು. ತ ಅನ್ನೋ ಅಕ್ಷರ ತ ಪ್ಲಸ್ ಆ ಸೇರಿ ತ ಆಗಿದೆ. ನೆಕ್ಸ್ಟ್ ಮಹಾಪ್ರಾಣ ಥ. ಥ ವ್ಯಂಜನಕ್ಕೆ ಆ ಸ್ವರ ಸೇರಿ ಥ ಆಗಿದೆ. ಥ ಇಂದ ಪ್ರಾರಂಭವಾಗುವ ಪದ ಥಾರ್. ನೆಕ್ಸ್ಟ್ the. The plus ಆ the. The ಇಂದ ದಾನ, ದಾರಿ. ದಾನ ಮತ್ತು ದಾರಿ. ನೆಕ್ಸ್ಟ್ ಯಾವುದು? ನ. ನ ಇಲ್ಲಿ ನ. ನ ವ್ಯಂಜನಕ್ಕೆ ಆ ಸ್ವರ ಸೇರಿ ನ ಆಗುತ್ತೆ. ನ ಇಂದ ನಾರಿ, ಹಾಗೆ ನಾವಿಕ. ತತ್ತ ದದ್ದ ನ ಆಯಿತು. ಈಗ ಪ. ಪ ಇಲ್ಲಿ ಪ. ಪು ಪ್ಲಸ್ ಆ ಪ. ಪ ಇಂದ ಪಾತ್ರೆ, ಪಾರ್ವತಿ. ಪ ವ ಅರ್ಕಾವತ್ತು ತಾಗುಡಿಸು ತಿ, ಪಾರ್ವತಿ. ನೆಕ್ಸ್ಟ್ ಫ. ಮಹಾಪ್ರಾಣ ಫ. ಫ ಪ್ಲಸ್ ಆ ಫ. ಫ ಇಂದ ಫಾಲ. ನೆಕ್ಸ್ಟ್ ಭ. ಬ ಇಲ್ಲಿ ಬ. ಬ ಪ್ಲಸ್ ಆ ಬ, ಬಾಲ. ಮತ್ತು ಇನ್ನೊಂದು ಪದ ಬಾದಾಮಿ. ನೆಕ್ಸ್ಟ್ ಭ. ಭ ಪ್ಲಸ್ ಆ ಭ. ಭ ಇಂದ ಭಾವನೆ. ಭ ವ ನಾಯಿತ್ವ ನೆ, ಭಾವನೆ. ನೆಕ್ಸ್ಟ್ ಭಾಷಣ. ನೆಕ್ಸ್ಟ್ ಮಾ. ಪ ಪ ಬ ಭ ಮ. ಮ ಪ್ಲಸ್ ಆ ಮಾ. ಮಾ ಇಂದ ಮಾವು. ಮಾವಿನ ಹಣ್ಣನ್ನು ನಾವು ಶಾರ್ಟಾಗಿ ಮಾವು ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಪದ ಮಾದರಿ.
ಪಪ್ಪ ಬಬ್ಬ ಮ ಆಯಿತು. ನೆಕ್ಸ್ಟ್ ಯಾ. ಯ ಪ್ಲಸ್ ಆ ಯಾ. ಯಾಯಿಂದ ಯಾವಾಗ, ಯಾರು. ನೆಕ್ಸ್ಟ್ ಯಾ ಆಯಿತು. ರಾ. ರ್ ಪ್ಲಸ್ ಆ ರಾ. ರಾಯಿಂದ ಪ್ರಾರಂಭವಾಗುವ ಪದಗಳು ರಾಗ, ರಾಧಾ. ಯಾ ರಾ ಅಕ್ಷರ ಆಯಿತು. ನೆಕ್ಸ್ಟ್ ಲಾ. ಲಾ ಇಲ್ಲಿ ಲಾ, ಲಾಲಿ, ಹಾಗೆ ಲಾವಣಿ. ಲಾಯಿಂದ ಲಾಲಿ, ಲಾವಣಿ. ಲಾ ಆಯಿತು. ವಾ. ವಾ ಇಲ್ಲಿ ವಾ, ವಾರಿಜ, ವಾರ. ನೆಕ್ಸ್ಟ್ ಯಾರ ಲ ವಾ ಆಯಿತು. ಶ. ಶಾಖೆ, ಶಾಖ. ಇಷ್ಟು ಈಸಿ ಇದೆ ಅಲ್ವಾ? ನೆಕ್ಸ್ಟ್ ಶಾ. ಶಾ ಇಂದ ಪ್ರಾರಂಭವಾಗುವ ಪದಗಳು ಯಾವುದೂ ಇಲ್ಲ, ಹಾಗಾಗಿ ಈ ಪದನ ಬರಿಬೋದು ಉಷಾ. ಇದು ಎರಡನೇ ಅಕ್ಷರ ಶ ಆಗಿದೆ. ಯಾರ ಲ ವ ಶ ಶ ಆಯಿತು. ನೆಕ್ಸ್ಟ್ ಸಾ. ಸಾಯಿಂದ ಸಾರು. ಮತ್ತು ಇನ್ನೊಂದು ಪದ ಸಾಕು. ಸಾ ಆಯಿತು. ಹಾ. ಹಾಯಿಂದ ಹಾಕು, ಹಾರು.